Adaondittu Kaala directed by KeerthiKrishnappa in main lead role VinayRajkumar and Aditi Prabhudeva. ಜೀವನದಲ್ಲಿ ಒಂದಲ್ಲ ಒಂದು ದಿನ ಸಿನಿಮಾ ಮಾಡಬೇಕು, ದೊಡ್ಡ ಪರದೆಯಲ್ಲಿ ಕಾಣಿಸಿಕೊಳ್ಳಬೇಕು ಅಥವಾ ನನ್ನ ಹೆಸರು ಬೆಳ್ಳಿ ಪರದೆಯಲ್ಲಿ ಕಾಣಬೇಕೆಂಬುದು ಕಿರುತೆರೆ ಹಾಗೆ ಹಿರಿತೆರೆಗಳಲ್ಲಿ ಕೆಲಸ ಮಾಡುವ ಬಹುತೇಕರ ಕನಸು. ನಟನಾಗಿಯೋ ನಿರ್ದೇಶಕನಾಗಿಯೋ ಅಥವಾ ಯಾವುದೇ ವಿಭಾಗದ ತಂತ್ರಜ್ಞನಾಗಿಯೋ ಯಶಸ್ಸು ಸಾಧಿಸಬೇಕೆಂದು ಸಿನಿಮಾ ಕ್ಷೇತ್ರಕ್ಕೆ ಬರುತ್ತಾರೆ. ಹಾಗೆ ಕನಸು ಕಟ್ಟಿಕೊಂಡು ಬರುವ ಮಲೆನಾಡು ಭಾಗದ ಹಳ್ಳಿಯ ಹುಡುಗ ಕುಮಾರನ ಬದುಕು ಬವಣೆಯೇ ಅದೊಂದಿತ್ತು ಕಾಲದ ಚಿತ್ರದ ಒಟ್ಟಾರೆ ಕತೆ. ಚಿತ್ರ ನಿರ್ದೇಶಕನೊಬ್ಬನ ಹಿಂದಿನ ಮತ್ತು ಪ್ರಸ್ತುತದ ಕತೆಯನ್ನು ಒಟ್ಟಿಗೆ ಹೇಳುವ ಯತ್ನವನ್ನು ನಿರ್ದೇಶಕರು ಮಾಡಿದ್ದಾರೆ. ಆದರೆ ಬಿಗಿಯಾದ ಚಿತ್ರಕತೆಯನ್ನು ಹೆಣೆಯುವಲ್ಲಿ ಅಲ್ಲಲ್ಲಿ ಎಡವಿದ್ದಾರೆ. ಚಿತ್ರದ ಶೀರ್ಷಿಕೆಯೇ ಹೇಳುವಂತೆ ಹಳ್ಳಿಗಳಲ್ಲಿ ಟೆಂಟ್ ಸಿನಿಮಾಗಳು ಪ್ರದರ್ಶನಗೊಳ್ಳುತ್ತಿದ್ದ ಕಾಲಘಟ್ಟದಲ್ಲಿ ನಡೆಯುವ ಕತೆಯಿದು. ನಾಗರಹಾವು ಚಿತ್ರ ಬಿಡುಗಡೆಗೊಂಡಾಗ ಈ ಚಿತ್ರದ ನಾಯಕ ಕುಮಾರ ಪ್ರಾಥಮಿಕ ಶಾಲೆಯಲ್ಲಿ ಓದುತ್ತಿದ್ದ ಹುಡುಗ. ಆತನಿಗೆ ಬಾಲ್ಯದಿಂದಲೇ ಸಿನಿಮಾ ಹುಚ್ಚು. ಅಲ್ಲಿಂದಲೇ ಕತೆ ಪ್ರಾರಂಭವಾಗುತ್ತದೆ. ಆ ಕಾಲಘಟ್ಟದ ಶಾಲೆ, ಕಾಲೇಜು ಜೀವನ, ಹಳ್ಳಿಯಲ್ಲಿನ ಬದುಕನ್ನು ನಿರ್ದೇಶಕರು ಚೆನ್ನಾಗಿ ಕಟ್ಟಿಕೊಟ್ಟಿದ್ದಾರೆ. ಆ ಕಾಲಘಟ್ಟದ ಕತೆಯಾದರೂ ಚಿತ್ರೀಕರಣಗೊಂಡಿದ್ದು ಈ ಕಾಲದಲ್ಲಿ. ಸೆಟ್ ಹಾಕದೆ ಸಹಜವಾದ ಜಾಗಗಳಲ್ಲಿ ಚಿತ್ರೀಕರಿಸಿದ್ದಾರೆ. ಹೀಗಾಗಿ ಕತೆ ನಡೆಯುವ ಕೆಲ ಜಾಗಗಳು ಸಹಜವಾಗಿ ಇವತ್ತಿನದು ಎಂಬ ಭಾವ ಮೂಡಿಸುತ್ತದೆ. ಆದಾಗ್ಯೂ ಛಾಯಾಚಿತ್ರಗ್ರಾಹಕ ಅಭಿಷೇಕ್ ಕಾಸರಗೋಡು ಆ ತಪ್ಪುಗಳನ್ನು ಮಾಚಲು ಸಾಕಷ್ಟು ಯತ್ನಿಸಿದ್ದಾರೆ. ಉದಾಹರಣೆಗೆ ಕುಮಾರ್ ಮತ್ತು ಆತನ ಅಪ್ಪ ಮಾತನಾಡುತ್ತಾ ಸೈಕಲ್ ತಳ್ಳಿಕೊಂಡು ನಡೆದುಕೊಂಡು ಹೋಗುವ ದೃಶ್ಯವಿದೆ. ಗದ್ದೆ ಬದಿಯಲ್ಲಿ ಅದನ್ನು ಚಿತ್ರೀಕರಿಸಿ ಯಾವ ಕಾಲಘಟ್ಟದಲ್ಲಿ ಚಿತ್ರೀಕರಣಗೊಂಡಿದ್ದು ಎಂದು ಗೊತ್ತಾಗದಂತೆ ಮಾಡಿದ್ದಾರೆ. ಮೆಜೆಸ್ಟಿಕ್, ಕಂಠೀರವ ಸ್ಟುಡಿಯೋ ಮೊದಲಾದ ಸನ್ನಿವೇಶಗಳನ್ನು ಬಹಳ ನಾಜೂಕಿನಿಂದ ನಿಭಾಯಿಸಿದ್ದಾರೆ. ಛಾಯಾಚಿತ್ರಗ್ರಹಣ ಮತ್ತು ಅದಕ್ಕೆ ಪೂರಕವಾದ ಹಿನ್ನೆಲೆ ಸಂಗೀತ ಚಿತ್ರದ ಬಹುದೊಡ್ಡ ಶಕ್ತಿ. ಕತೆ ಎರಡು ಟ್ರ್ಯಾಕ್ಗಳಲ್ಲಿ ಸಾಗುತ್ತದೆ. ಒಂದು ನಿರ್ದೇಶಕನಾಗಬೇಕೆಂದು ಬೆಂಗಳೂರಿಗೆ ಬಂದಿರುವ ಕುಮಾರ, ಇನ್ನೊಂದು ಆತನ ನೆನಪಿನಲ್ಲಿ ಅವನ ಬಾಲ್ಯದ ಕತೆಗಳು. ಅದೊಂದಿತ್ತು ಕಾಲ ಎಂಬ ಹಳೆಯ ನೆನಪುಗಳನ್ನು ತೆರೆದಿಡುವ ಒಂದಷ್ಟು ಸನ್ನಿವೇಶಗಳೊಂದಿಗೆ ಮೊದಲಾರ್ಧ ಮುಗಿದುಹೋಗುತ್ತದೆ. ಕುತೂಹಲವೂ ತಿರುವುಗಳೂ ಹೊಂದಿರುವ ಕತೆ ಇದಲ್ಲ. ಹೀಗಾಗಿ ಇಲ್ಲಿ ಚಿತ್ರಕತೆ ಬಹಳ ಮುಖ್ಯ. ಆದರೆ ಚಿತ್ರಕತೆ ಬಿಗಿಯಿಲ್ಲದೆ ಮೊದಲಾರ್ಧ ಅಲ್ಲಲ್ಲಿ ಸ್ವಲ್ಪ ಉದ್ದ ಎನಿಸುತ್ತದೆ. ಚಿತ್ರರಂಗಕ್ಕೆ ಕಾಲಿಟ್ಟ ಆತ ಯಶಸ್ವಿ ನಿರ್ದೇಶಕನಾಗುತ್ತಾನೋ ಅಥವಾ ಇಲ್ಲವೋ ಎಂಬುದು ಚಿತ್ರದ ದ್ವಿತೀಯಾರ್ಧ. ಕುಮಾರನಾಗಿ VinayRajkumar ಪಾತ್ರವನ್ನು ಜೀವಿಸಿದ್ದಾರೆ. ಚಿತ್ರರಂಗದಲ್ಲಿ ಸಹ ಸಹಾಯಕ ನಿರ್ದೇಶಕನಾಗಿ ಅನುಭವಿಸುವ ಸಂಕಷ್ಟಗಳನ್ನೆಲ್ಲ ತೀರಾ ಸಹಜ ಎನಿಸುವಂತೆ ನಟಿಸಿದ್ದಾರೆ. ಉಳಿದ ಯಾವ ಪಾತ್ರಗಳೂ ಕತೆಯ ಮೇಲೆ ಅಷ್ಟೊಂದು ಪ್ರಭಾವ ಬೀರುವುದಿಲ್ಲ. ತೆರೆಯ ಮೇಲೆ ಅವುಗಳಿಗೆ ಸಿಕ್ಕ ಸಮಯವೂ ಕಡಿಮೆ. ಚಿತ್ರರಂಗದ ನಿರ್ದೇಶಕರ ಬದುಕು ಬವಣೆಯನ್ನು ಇನ್ನಷ್ಟು ಚೆಂದವಾಗಿ, ಕತೆಯನ್ನು ಮತ್ತಷ್ಟು ಭಾವನಾತ್ಮಕವಾಗಿ ಕಟ್ಟಿಕೊಡುವ ಅವಕಾಶವನ್ನು ನಿರ್ದೇಶಕರು ಕೈಚೆಲ್ಲಿದ್ದಾರೆ. ಇದು ಫ್ಯಾಮಿಲಿ ಸಮೇತ ನೋಡಬಹುದಾದ ಚಿತ್ರವಾಗಿದೆ. ನಮ್ಮ ಕಂಟೆಂಟ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.